ನಮಗೆ ಅನೇಕ ಸಮಸ್ಯೆಗಳಿದ್ದರೂ, ಪ್ರತಿಯೊಂದು ಸಮಸ್ಯೆಯು ಮತ್ತಷ್ಟು ಸಮಸ್ಯೆಗಳನ್ನು ಹುಟ್ಟಿಹಾಕುತ್ತಿದ್ದರೂ, ಯಾವುದೇ ಸಮಸ್ಯೆಗೆ ಪರಿಹಾರವನ್ನು ಹುಡುಕದಿರುವುದೇ ಬಹುಶಃ ಅತ್ಯಂತ ವಿವೇಕದ ಕೆಲಸ ಎಂಬುದನ್ನು ನಾವು ಈಗ ಒಟ್ಟಾಗಿ ಪರಿಶೀಲಿಸಬಹುದು. ಬದುಕನ್ನು ಇಡಿಯಾಗಿ ಕಂಡು ವ್ಯವಹರಿಸಲು ನಮ್ಮ ಮನಸ್ಸುಗಳು ಅಸಮರ್ಥವಾಗಿವೆ ಎಂದು ತೋರುತ್ತದೆ. ಅಖಂಡ ದೃಷ್ಟಿ ಇಲ್ಲದೆ ನಾವು ಒಂದೊಂದು ಸಮಸ್ಯೆಯೊಡನೆಯೂ ಬಿಡಿ ಬಿಡಿಯಾಗಿ, ತುಂಡು ತುಂಡಾಗಿ ವ್ಯವಹರಿಸುತ್ತೇವೆ. ನಮಗೆ ಯಾವುದೇ ಸಮಸ್ಯೆ ಇದ್ದರೂ ಅದಕ್ಕೆ ತತ್ಕ್ಷಣದ ಪರಿಹಾರವನ್ನು ಹುಡುಕುವುದಕ್ಕಿಂತ ಸಹನೆಯಿಂದ ಸಮಸ್ಯೆಯನ್ನು ಪರಿಶೀಲಿಸಿ, ಆಳವಾಗಿ ವಿವೇಚಿಸಿ, ಈ ಸಮಸ್ಯೆಯನ್ನು ಕೇವಲ ಇಚ್ಛಾಶಕ್ತಿಯಿಂದ ಪರಿಹರಿಸಲು ಸಾಧ್ಯವೇ ಎಂಬುದನ್ನು ಕಂಡುಕೊಳ್ಳುವುದು ಮುಖ್ಯ. ಸಮಸ್ಯೆಯನ್ನು ಬಗೆಹರಿಸುವುದಕ್ಕಿಂತ ಅದನ್ನು ಹೇಗೆ ನಿರ್ವಹಿಸಬೇಕೆಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ಏಕೆಂದರೆ ಸ್ವಾತಂತ್ರ್ಯವಿಲ್ಲದ ಎಲ್ಲ ವಿಧಾನಗಳು ಸಂಕುಚಿತವಾದವು, ಪರಿಮಿತವಾದವು ಆಗಿರುತ್ತವೆ. ಸ್ವಾತಂತ್ರ್ಯವಿರದಿದ್ದರೆ ಎಲ್ಲ ಪರಿಹಾರಗಳು ಆರ್ಥಿಕ, ರಾಜಕೀಯ, ವೈಯಕ್ತಿಕ ಇತ್ಯಾದಿ ಏನೇ ಆಗಿರಲಿ ಕೇವಲ ಮತ್ತಷ್ಟು ಸಂಕಟ, ಮತ್ತಷ್ಟು ಗೊಂದಲಗಳನ್ನೇ ತರುತ್ತವೆ. ಆದ್ದರಿಂದಲೇ ನಿಜವಾದ ಸ್ವಾತಂತ್ರ್ಯವೆಂದರೆ ಏನೆಂಬುದನ್ನು ನಾವೇ ಸ್ವತಃ ಕಂಡುಕೊಳ್ಳುವುದು ಅಗತ್ಯವೆಂದು ಭಾವಿಸುತ್ತೇನೆ. ಸಂಘರ್ಷವಿರದ ಬದುಕಿಗಾಗಿ ಜಿಡ್ಡು ಕೃಷ್ಣಮೂರ್ತಿ.